ಈಗ ಹ್ಯಾಪಿ ಚಿಲ್ಡ್ರನ್ಸ್ ಡೇ ಅಂತ ನಮಗೆ ಹೇಳಿದಾರಲ್ಲ ಅದೇ ನಾವು ಅವ್ರಿಗೆ ಹೇಳ್ತಾ ನೀವು ಮೋದಿ ಸಾಹೇಬ್ರ ಬಗ್ಗೆ ಅಷ್ಟೇ ಇದ್ರೆ ಒಂದು ಪ್ರೆಸ್ ಮೀಟ್ ಮಾಡಿಸ್ರಿ ಯಾರು ಹ್ಯಾಪಿ ಯಾರು ಅನ್ಹ್ಯಾಪಿ ನೋಡೋಣ ಅಲ್ಲಿ ಯಾರು ಕೇಳೋರು ಕೇಳರ ಇವತ್ತು ಎಲೆಕ್ಷನ್ ಕಮಿಷನ್ ಡಾಟಾ ಹೋಗಿ ಚೆಕ್ ಮಾಡ್ರಿ ಯಾವ ಡಾಟಾನೇ ಸಿಗಲ್ಲ ನಿಮಗೆ ನೀವು ಹರಿಯಾಣ ಡಾಟಾ ಮಾಡಿ ಚೆಕ್ ಮಾಡ್ರಿ ಮಹಾರಾಷ್ಟ್ರ ಡಾಟಾ ಚೆಕ್ ಮಾಡಿ ಯಾವುದೇ ರೀತಿಯಾದಂತ ಡಾಟಾ ಎಲೆಕ್ಷನ್ ಕಮಿಷನರ್ ಸಿಗೋದಿಲ್ಲ ಇವತ್ತು ನಾವ್ ಅದೇ ಹೇಳ್ತಾ ಇರೋದು ಕೇವಲ ಒಂದೂವರೆ ವರ್ಷದಲ್ಲಿ ನೀವು ಬೇರೆ ರಾಜ್ಯಗಳಲ್ಲಿ ಓಟ್ ಇನ್ಕ್ರೀಸ್ ಮಾಡ್ತೀರಿ ಈ ರಾಜ್ಯದಲ್ಲಿ ವೋಟ್ ಕಮ್ಮಿ ಮಾಡ್ತಿದ್ರಿ ಏನ್ ಬೇಸಸ್ಸು ಅರವತ್ತೈದು ಲಕ್ಷ ಓಟ್ ಕಮ್ಮಿ ಮಾಡಿ ಇಪ್ಪತ್ತು ಲಕ್ಷ ಓಟ್ ಜಾಸ್ತಿ ಮಾಡಿದ್ದೀರಿ ನೀವು ಒಂದೂವರೆ ಕೋಟಿ ಹೆಣ್ಮಕ್ಳಿಗೆ ದುಡ್ಡು ಕೊಟ್ಟಿದ್ದೀರಿ ಎಲೆಕ್ಷನ್ ಕಮಿಷನ್ ಡಿಕ್ಲೇರ್ ಮಾಡಿದ್ಮೇಲೆ ಎಲೆಕ್ಷನ್ ಡಿಕ್ಲೇರ್ ಆದ್ಮೇಲೆ ಕೂಡ ನೀವು ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ದೀರಿ ಯಾಕೆ ಕೊಡ್ಬೇಕು ಹತ್ತು ಹತ್ತು ಸಾವಿರ ರೂಪಾಯಿ ಕಾರಣ ಏನು ಎಲೆಕ್ಷನ್ ಗೆಲ್ಲಬೇಕೆಂಬ ಉದ್ದೇಶ ಬಿಟ್ಟರೆ ಆಯಿತು ನೀವು ಉದ್ದೇಶಗಳೇನು ನೀವು ಚುನಾವಣೆ ಹೋಗಿ ಓಟ್ ಏನು ಕೇಳಿದ್ದೀರಿ ಯಾವ ಆಧಾರದ ಮೇಲೆ ಕೇಳಿದ್ದೀರಿ ಓಟುಗಳು ನೀವು ಯಾವ ಆಧಾರದ ಮೇಲೆ ನೀವು ಓಟ್ ಇಲ್ಲಿ ನೀವು ಕೇಳಿರ್ತಕ್ಕಂಥ ಓಟುಗಳು ಕೇವಲ ರೋಯಿಂಗಾ ಬಾಂಗ್ಲಾದೇಶಿ ಗುಸ್ಪೇಟಿಯಾ ಮುಸ್ಲಿಮು ಇವು ಬಿಟ್ಟರೆ ಬೇರೆ ಏನಿಲ್ಲ ಇವರೇ ಆಡಳಿತದಲ್ಲಿದ್ದು ಕಳೆದ ಇಪ್ಪತ್ತೈದು ವರ್ಷದಿಂದ ಇವತ್ತು ಬಿಹಾರು ಎಲ್ಲರಿಗಿನ ಪರ್ ಕ್ಯಾಪಿಟಲ್ ಇನ್ಕಮ್ ಕಮ್ಮಿ ಇರ್ತಕ್ಕಂಥ ರಾಜ್ಯನೇ ಬಿಹಾರ್ ಇದೆ ಇದು ಬಹಿರಂಗವಾಗಿ ಇದೆ ಬಟ್ ಆದರೆ ಜನಕ್ಕೆ ನೀವು ಯಾವ ಬೇಸಸ್ ಮೇಲೆ ಓಟ್ ಕೇಳಿದಿರಂತಕ್ಕ ಅವ್ರನ್ನ ಕೇಳಬೇಕು ನಾವು ಅದೇ ರೀ ಈಗ ಹ್ಯಾಪಿ ಅಂಡ್ ಚಿಲ್ಡ್ರನ್ಸ್ ಡೇ ಅಂತ ನಮಗೆ ಹೇಳಿದಾರಲ್ಲ ಅದೇ ನಾವು ಅವ್ರಿಗೆ ಹೇಳ್ತಾರ್ದು ನೀವು ಮೋದಿ ಸಾಹೇಬ್ರ ಬಗ್ಗೆ ಅಷ್ಟೇ ಒಂದು ಪ್ರೆಸ್ ಮೀಟ್ ಮಾಡಿಸ್ರಿ ಯಾರ್ ಹ್ಯಾಪಿ ಯಾರು ಅನ್ಹ್ಯಾಪಿ ನೋಡೋಣ ಇಫ್ ಯು ಆರ್ ಸೋ ಮಚ್ If you are so much sure, confident about your Prime Minister and our Prime Minister, why should not I have a press meet? Why? You are talking about Rahul Gandhi, right? Rahul Gandhi does, even in Bastand also you ask him a press meet, he does it. Why Modi saab is not able to do a one press meet in 11 years, for what? We will also understand him, no? Let us also ask some questions to him, no? Let us let him answer impromptu questions which are going to be coming to him. Why doesn't he want to answer that? बाय टॉकिंग अगेनस्ट राहुल गांधी नथिंग हॅपनिंग लाट लेन इयर्स दिस कंट्री हज गो नथिंगल्स वाट इज वेअर दिस कंट्रीस आर दे गोन टू डिस्कस ऑन दिस डी मोदी साहेब गो अँड टेल इन बिहार दॅट हौ मच मनीस्पेंड फार एज्युकेशन डीड डी अटर वर्ल्ड अबाऊट एज्युकेशन डिड डी टाइम एमौट एम्प्लॉयमेंट एनी वन मल्टीनेशनल कंपनीज देर इन बिहार एनी न्यू एज्युकेशन इन्स्टिट्यूशन हॅव कम इन इयर ವಿ ವಿ ಕ್ರಿಯೇಟ್ ಅವೇರ್ನೆಸ್ ವಾಟ್ ಕೆನ್ ರಾಹುಲ್ ಗಾಂಧಿ ಫೈಟಿಂಗ್ ಆನ್ ದ ಸ್ಟ್ರೀಟ್ ನಾವ್ ಇಟ್ಸ್ ಅ ಟೈಮ್ ದಟ್ ವಿಲ್ ಹವ್ ಟು ಕಮೀಟ್ ಅಂಡ್ ಫೈಟ್ ಅಂಡ್ ಟ್ರೈ ಟು ಕ್ರಿಯೇಟ್ನೆಸ್ ಅಮ್ ದ ಪೀಪಲ್ ಸರ್ ಬ್ಯಾಲೆಟ್ ಮತದಾನಕ್ಕೆ ಸರ್ಕಾರ ಅದೇ ಮಾಡೋದು ಒಳ್ಳೇದು ಅಲ್ಲ ಇವಿ ಪ್ಯಾಡ್ ಎಲ್ಲರೂ ಕೊಟ್ಬಿಡಿ ಸ್ಲಿಪ್ಪೇ ಕೊಟ್ಬಿಡಿ ಅಷ್ಟ್ಯಾಕ್ ಎದುರ್ಬೇಕು ಬಿಜೆಪಿ ಅವರು ಏನ್ ದೊಡ್ಡದಾಗಿದೆ ನಿಮ್ಗೆ ಯಾಕೆ ಅನುಮಾನ ಇದೆ ಕೊಟ್ಬಿಡಿ ಎಲ್ಲರಿಗೂ ಇಬಿ ಪ್ಯಾಡ್ ರಿಸಿಪ್ ಕೊಟ್ಬಿಡಿ ಅವಾಗ ಗೊತ್ತಾಗ್ಬಿಡುತ್ತಲ್ಲ ದೇಶಕ್ಕೆ ಗುರ್ತಾಗುತ್ತೆ ಯಾಕೆ ಅಷ್ಟೇ ಹಾಕಿದ್ರೆ ನಿಮ್ಗೆ ಇಷ್ಟ ನಾವು ಆರೋಪ ಮಾಡ್ತಾ ಇದೀವಿ ಯು ಕಮೌಟ್ ಕ್ಲೀನ್ ಇಫ್ ದೇರ್ ಇಸ್ ಸೋ ಮಚ್ ಆಫ್ ಅಲಿಗೇಷನ್ ಆನ್ ಎಲೆಕ್ಷನ್ ಕಮಿಷನ್ ಇಫ್ ದೇರ್ ಇಸ್ ಸೋ ಮಚ್ ಆಫ್ ಡಿಫರೆನ್ಸ್ ಇನ್ ದ ವೋಟರ್ ಲಿಸ್ಟ್ ಆನ್ ಆನ್ ಮಾರಲ್ ಪ್ರಿನ್ಸಿಪಲ್ ಗ್ರೌಂಡ್ ವೈ ಆರ್ ಯು ನಾಟ್ ಅಗ್ರಿ ದೆನ್ ನೋ ಮ್ಯಾಮ್ ದಿಸ್ ಇಸ್ ಗೋಯಿಂಗ್ ಟು is ಗೋಯಿಂಗ್ ಟು ಬಿ ನಾವ್ ಇಟ್ ಇಸ್ believe ಇನ್ ದಿಸ್ ಕಂಟ್ರಿ ಬಿಲೀವ್ the ಇಟ್ಸ್ ನಾಟ್ ಫಾರ್ an ಆಫ್ ಮೇಕ್ ಅನ್ ಆರ್ಗ್ಯುಮೆಂಟ್ We ಮೇಕಿಂಗ್ asking ಆಸ್ಕಿಂಗ್ fundamental question. ಇನ್ ಸಿಕ್ಸ್ ಮಂತ್ಸ್ in ಮಹಾರಾಷ್ಟ್ರ only, ಆಫ್ಟರ್ ಪಾರ್ಲಿಮೆಂಟ್ in span of five to six months how can you increase 45 lakh votes? so in six months if you are increasing for 45 lakh votes. Uh, in span of five years how many uh, what is the total percent of vote you are supposed to increase then in six months can you increase 45 lakh votes? in br you are reduced 65 lakh votes. so it is showing a clear cut of misuse of power there what else is there uh, BJP is questioning that why is Congress only questioning at the time of their defeat hmm. and uh, when they have won in 2023 here, hmm. why wasn't there? A no, the new Election Commissioner was not there at the time. The new Ganesh what has come, he was not there. Since he has come from last six seven months, uh, all this increase in vote share, so much of increase in vote share has been happening, and this is what we are pointing out, right? And go and ask BJP. Fair enough. If after five years, five terms, after 30 years of any political party rule. Can anybody have a strike rate of ninety percent? Do you believe this in a democratic setup? Okay, assumingly, even though they won. Okay, what was the reason they won for? What was the mandate given for, for them for what? Any new thing? No, they have been speaking about the same thing regularly. So I personally feel they have bought the votes because they have given so much money to the women. One and a half crore women divided by two hundred and forty constituencies, sixty thousand women per constituency. So 60,000 men per constituency, you have paid 10,000 10, rupees. So what else is it for? Just to win election, nothing else. speaks about technology, he thinks about, you know, that everything has been collected through satellite and we are doing the roads. The election commissioner has failed to give even a digital format of a voter list. So what else we need to speak about it? Why the election commissioner has failed to even give a voter list in a digital format? It shows. Basically, they want to do fraud, and because of this misuse of power, only they have come to the power, nothing else.